ದಿನಾಂಕ 15/2/2024ರ ಗುರುವಾರ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಲಿದೆ ಅಂತ ಕಿರಣ್ ಬೂಮಾ ಸುದ್ದಿಗೋಷ್ಠಿ ನಡೆಸಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿನಾಂಕ 15/2/2024ರ ಗುರುವಾರ ಸಂಜೆ 4:30ಕ್ಕೆ ಗದಗ ನಗರದ ವಿಡಿಎಸ್ಟಿಸಿ ಮೈದಾನದಲ್ಲಿ ಈ ಒಂದು ಸಮಾರಂಭ ನಡೆಯುತ್ತೆ. ಈ ಸಮಾರಂಭಕ್ಕೆ ಸುಮಾರು 25,000ಕ್ಕೂ ಅಧಿಕ ಜನ ಸೇರುವ ನಿರೀಕ್ಷೆ ಇದೆ. ಹೀಗಾಗಿ ಇದರ ಉದ್ಘಾಟಕರಾಗಿ ಬಿ ಶ್ರೀರಾಮುಲು ಹಾಜರಾಗ್ತಾರೆ, ಶಾಸಕರು ಸಚಿವರು ಕೂಡ ಭಾಗಿ ಆಗ್ತಾರೆ ಅಂತ ತಿಳಿಸಿದ್ರು. ಇನ್ನು ಸಂಜೆ 8 ಗಂಟೆಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ ಅಂತ ತಿಳಿಸಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ದತ್ತಾ ಗ್ರೂಪ್ನ 5ನೇ ವಾರ್ಷಿಕೋತ್ಸವದ ನಿಮಿತ್ತ ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನು ನಾವು ನಾಳೆ ದಿನಾಂಕ 15/2/2024ರಂದು ಸಾಯಂಕಾಲ 4:30 ಗಂಟೆಗೆ ವಿದ್ಯಾದಾನ ಸಮಿತಿ ಮೈದಾನದಲ್ಲಿ ಏರ್ಪಡಿಸಿದ್ದೇವೆ. ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮ ಇದನ್ನು ನಾವು ದ್ವಿತೀಯ ಬಾರಿಗೆ ಮಾಡ್ತಾ ಇದ್ದೇವೆ ಗದಗದಲ್ಲಿ. ಈ ಒಂದು ಪೂರ್ವಭಾವಿಯಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ದತ್ತಾ ಗ್ರೂಪಿನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಕಿರಣ್ ಬುಮಾ ಅವರು ವಿವರವಾಗಿ ಮಾಹಿತಿ ನೀಡಲಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಗೆ ಎಲ್ಲ ಜಿಲ್ಲಾ ವರದಿಗಾರರು ಎಲ್ಲ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ಹೃತ್ಪೂರ್ವಕ ನಾವು ದತ್ತಾ ಗ್ರೂಪಿನ ಪರವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ
ಈಗಾಗಲೇ ಆಗಮಿಸ್ತಾರೆ. ಅವ್ರು ಇನ್ನೊಂದು 50 ಜನ ಬಾಣಸಿಗರು ಹಾಗೂ 400 ಜನ ಸ್ವಯಂ ಸೇವಕರು ಎಲ್ಲ ಅಡಿಗೆ ತಯಾರಿಸಾಕತ್ತಾರ. ಈ ಮಹಾಪ್ರಸಾದಕ್ಕೆ ತಿರುಪತಿ ಲಡ್ಡು ತರ ಸಣ್ಣ ಸಣ್ಣ ಲಡ್ಡುಗಳನ್ನ ಮಾಡಿದ್ವಿ ಸಿಹಿ ರೂಪದಲ್ಲಿ. ಒಂದು ತರ ಪಲ್ಯ, ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಸೊ ಇದೆಲ್ಲ ಕೊಡಲಾಗುವುದು. ಈ ಮಹಾಪ್ರಸಾದ ವ್ಯವಸ್ಥೆ ವೇದಿಕೆ ಎಡಭಾಗದಲ್ಲಿ ಮಾಡಿದ್ವಿ. ಸರಿಸುಮಾರು 50 ಕೌಂಟರ್ಗಳನ್ನು ಹಾಕಿದ್ವಿ. ಈ ಕಾರ್ಯಕ್ರಮದ ಆಗಮಿಸುವ ಎಲ್ಲ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ವಿ. ಒಂದನೇದು ಮಾಡಲ್ ಸ್ಕೂಲ್ ಮಾಡಿದ್ವಿ. ಆಮೇಲೆ ಈ ಕಡೆ ಆಂಗ್ಲೋ ಉರ್ದು ಸ್ಕೂಲ್, ಆಮೇಲೆ APMC. So ಮೂರು ಕಡೆ ವಾಹನ ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಮಾಡಿದ್ವಿ. ಈ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಶ್ರೀ ವಾಲಿ ಫೌಂಡೇಶನ್ ಅವರು ನಡೆಸ್ಕೊಡ್ತಾರ. ಈ ಶ್ರೀ ವಾಲಿ ಫೌಂಡೇಶನ್ ಅಂತ ಬೆಂಗಳೂರು ಇವರು ಇದು 646ನೇ ಕಾರ್ಯಕ್ರಮ ಇಲ್ಲಿ ಗದಗ ನಡೆಯುವಂತ. ಸೊ ಜಗತ್ತಿನಾದ್ಯಂತ ಎಲ್ಲ ಮಾಡೋರು, not only in India, ವಿಶ್ವದಲ್ಲೆಲ್ಲ ದುಬೈ, ಸೌದಿ ಅರೇಬಿಯಾ ಎಲ್ಲ ಕಡೆ ಶ್ರೀನಿವಾಸ ಕಲ್ಯಾಣೋತ್ಸವ ಬೃಹತ್ ಕಾರ್ಯಕ್ರಮ ಮಾಡಿದಾರೆ. ಈ ಒಂದು ಕಾರ್ಯಕ್ರಮ ಖ್ಯಾತ ಈಗ ಹರಿದಾಸ ಸಂಗೀತ ರತ್ನ, ನೀವೆಲ್ಲ ಕೇಳ್ಬೋದು, ಇದು ಪವಮಾನ ಪವಮಾನ ಸಾಂಗ್ ಹಾಡೋರು ಪುತ್ತೂರು ನರಸಿಂಹ ನಾಯಕ್ ಅಂತೇಳಿ ಖ್ಯಾತ ಗಾಯಕರು. ಅದಕ್ಕೆ ಒರಿಜಿನಲ್ ಅವ್ರಿಗೆ ಕರ್ಸಾಕತ್ತೀವಿ. ಸೊ ಅವರೇ ಬಂದು ನಾಳೆ ದಾಸವಾಣಿಯನ್ನ ಇಬ್ಬರೇ ನಾವು ಏನಂತ ಇದ್ರಾಗ ಕೇಳ್ತಿದ್ವಿ, ಅದಕ್ಕೆ ಒರಿಜಿನಲ್ ಕೇಳಿ ಅಂತ ಅದನ್ನು ಕರ್ಸಾತೀವಿ. ಸೊ ದಾಸವಾಣಿ ಸಂಗೀತ ಕಾರ್ಯಕ್ರಮ ಅವ್ರು ನಡೆಸ್ಕೊಡ್ತಾರ. ಈ ಕಾರ್ಯಕ್ರಮದ ಆರಂಭಿಸುವ ಎಲ್ಲಾ ಮಹಿಳೆಯರು ದತ್ತಾ ಗ್ರೂಪ್ನಿಂದ ವ್ಯವಸ್ಥಾಪಕ ನಿರ್ದೇಶಕರ ನಾನು ಕಿರಣ್ ಬೊಮ್ಮ ಹಾಗೂ ನಿರ್ದೇಶಕರಾದಂತ ಎಸ್ ಎಚ್ ಶಿವನಗೌಡರ್ ಹಾಗೂ ನಿರ್ದೇಶಕರಾದಂತ ಸದಾಶಿವ ಚೆನ್ನಪ್ಪನವರು, ನಿರ್ದೇಶಕರಾದಂತ ನಾರಾಯಣ ಕುರ್ತರ್ಕರ್, ನಿರ್ದೇಶಕರಾದಂತ ರಾಘವೇಂದ್ರ ಭಾರತ್ ಹಾಗೂ ನಿರ್ದೇಶಕರಾದಂತ ಜಯ ತಾರ್ಪತಿರವರು ಎಲ್ಲರಿಗೂ ಸ್ವಾಗತ ಕೊಡ್ತೀವಿ. ಸ್ವಾಗತ. ನಾಳೆ ದಿನಾಂಕ 15/2/2024ರಂದು ವಿದ್ಯಾದಾನ ಸಮಿತಿ ಮೈದಾನದಲ್ಲಿ ನಾವು ಶ್ರೀನಿವಾಸ ಕಲ್ಯಾಣೋತ್ಸವ ಅಂತ, ಇದು ದ್ವಿತೀಯ ಬಾರಿಗೆ. ಪ್ರಥಮ ಬಾರಿಗೆ 2019 ಅಕ್ಟೋಬರ್ 13ರಂದು ನಾವು ದತ್ತಾತ್ರೇಯ ರಸ್ತೆ ಜಾಗದಲ್ಲಿ ಮಾಡಿದ್ವಿ. ಸೊ ಇದು ಬೆಂಗಳೂರಿಂದ ಶ್ರೀವಾರಿ ಫೌಂಡೇಶನ್ ಅಂತ ಬೆಂಗಳೂರು ಹಾಗೂ ತಿರುಪತಿಯಿಂದ ಅರ್ಚಕರು ಬರ್ತಾರ. ಶ್ರೀನಿವಾಸ ಕಲ್ಯಾಣೋತ್ಸವ ಅಂತಂದ್ರೆ ಶ್ರೀನಿವಾಸನಿಗೆ ಪದ್ಮಾವತಿ ಲಕ್ಷ್ಮೀದೇವಿಗೆ ವಿವಾಹ ಮಾಡಿಸುವಂತ ಒಂದು ದೊಡ್ಡ ಕಾರ್ಯಕ್ರಮ. ಈ ಶ್ರೀನಿವಾಸ ಕಲ್ಯಾಣೋತ್ಸವ ವಿಶೇಷ ಏನಂತಂದ್ರೆ, ಯಾವಾಗ ಶ್ರೀನಿವಾಸ ಕಲ್ಯಾಣೋತ್ಸವ ಆಗುತ್ತೆ ಅವಾಗೆಲ್ಲ ದೇವಾನುದೇವತೆಗಳು ಭೂಮಿಗೆ ಬರ್ತಾರ ಅನ್ನೋದು ಒಂದು ಪ್ರತೀತಿ. ಸೊ ಈ ಕಲ್ಯಾಣೋತ್ಸವ ಕಾರ್ಯಕ್ರಮ ಮಾಡೋದ್ರಿಂದ ನಾವು ಪಾಲ್ಗೊಂಡವ್ರಿಗೂ ಭಾಗವಹಿಸಿದವ್ರಿಗೂ ಊರಿಗೂ ಸರ್ವರಿಗೂ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ದತ್ತಾ ಗ್ರೂಪ್ನ 5ನೇ ವರ್ಷದ ವಾರ್ಷಿಕೋತ್ಸವ ಇರೋದ್ರಿಂದ ಸೊ ನಾವು ದತ್ತಾ ಗ್ರೂಪ್ ಶುರು ಮಾಡಿ 5 ವರ್ಷ ಆಯ್ತು. ಈಗ ಸಾಕಷ್ಟು ಗದಗ ಹುಬ್ಬಳ್ಳಿ 27 ಪ್ರಾಜೆಕ್ಟ್ಗಳನ್ನು ಮಾಡಿದ್ವಿ. ಆ ಒಂದು ಕಾರಣದಿಂದ ನಮ್ಮೆಲ್ಲ ನಿರ್ದೇಶಕ ಮಂಡಳಿ, ನಮ್ಮ ಶಿವನಗೌಡ ಇರ್ಬೋದು, ಸದಾಶಿವ ಚೆನ್ನಪ್ಪನ ಇರ್ಬೋದು, ರಾಘವೇಂದ್ರ ಬಾರ್ ಇರ್ಬೋದು, ಜಯ ತಾಟ್ಪತ್ರಿ ಇರ್ಬೋದು, ನಾರಾಯಣ ಗುರುತರ್ಕರ್ ಇರ್ಬೋದು, ನಮ್ಮೆಲ್ಲ ಏನೊಂದು ಟೀಮಿಂದ ಸೊ ಇದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಇದಕ್ಕೆಲ್ಲ ಅತಿಥಿಗಳಾಗಿ ಅವೆಲ್ಲ ಅತಿಥಿ ಲಿಸ್ಟ್ ಕೊಟ್ಟು ಹೇಳಿ ಅಂದ್ರೆ ಈಗ ನಡೀತದೆ.
ನಡಿ ನಡಿ.
ಎಲ್ಲರಿಗೂ ಅತಿಥಿ, ಮುಖ್ಯ ಅತಿಥಿ ಎಲ್ಲ ಆಮಂತ್ರಣ ಪತ್ರಿಕೆ ಈಗಾಗಲೇ ಎಲ್ಲರಿಗೂ ಕೊಟ್ಟಿದ್ದೀವಿ. ಈ ಒಂದು ಶ್ರೀನಿವಾಸ ಕಲ್ಯಾಣೋತ್ಸವ ಕಾರ್ಯಕ್ರಮಕ್ಕೆ ಸುಮಾರು ಒಂದು 15,000 ರಿಂದ 20,000 ಜನ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಗದಗದಾಗ ಆಲ್ಮೋಸ್ಟ್ ಫಸ್ಟ್ ಟೈಮ್ ಇರ್ಬೇಕ್ರಿ. ಸೊ ನಾವು ಜರ್ಮನ್ ಟೆಂಟ್, ಬೃಹತ್ ಜರ್ಮನ್ ಟೆಂಟ್, ಅದು 120 ಇಂಟು 60 ಅಡಿ, 140 ಇಂಟು 60 ಒಂದು ದೊಡ್ಡ ಜರ್ಮನ್ ಟೆಂಟ್ ಅನ್ನ ಪ್ರಪ್ರಥಮ ಬಾರಿಗೆ ಗದಗ ವಿಡಿಎಸ್ಟಿ ಮೈದಾನದಲ್ಲಿ ಹಾಕಿದ್ವಿ. ಇದ್ರಾಗ 9,000 ಜನರಿಗೆ ಆಸನ ವ್ಯವಸ್ಥೆ ಮಾಡಿದ್ವಿ, 9,000 ರಿಂದ 10,000 ಜನರಿಗೆ ಆಸನ ವ್ಯವಸ್ಥೆ ಮಾಡಿದ್ವಿ. ಈ ಕಾರ್ಯಕ್ರಮದ ಆಗಮಿಸುವ ಎಲ್ಲ ಮಹಿಳೆಯರಿಗೂ ಮಹಾಪ್ರಸಾದ ವ್ಯವಸ್ಥೆ ಇರ್ತದೆ. ರಾತ್ರಿ 8 ಗಂಟೆಯಿಂದ ಮಹಾಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ಈ ಮಹಾಪ್ರಸಾದ ತಯಾರಿಸಲು ಮೈಸೂರು.